ಇಲ್ಲಿ ಒಂದು ವಿಭಿನ್ನವಾದ ತೋಟವನ್ನು ಕಾಣ್ಬೋದು. ವಿಭಿನ್ನ ಅಂತ ಹೇಳಲಿಕ್ಕಿಲ್ಲ, ಇದು ನನ್ನ ಸ್ನೇಹಿತನ ತೋಟ. ನೋಡಿ, ಇದು ಕಳೆಯನ್ನೆಲ್ಲ ಕ್ಲೀನಾಗಿ ತೆಗೆದಿರುವಂತಹ ಒಂದು ತೋಟ. ಅದೇ ನೋಡಿ, ಈ ಕಡೆ ನೋಡಿ, ಇದು ನನ್ನ ಕಳೆಯನ್ನು ಬೆಳೆಸಿರುವಂತಹ ತೋಟ, ನನ್ನ ತೋಟ ಇದು. ಇದರಲ್ಲಿ ಫುಲ್ ಕಳೆ ಬೆಳೆದಿದೆ ನೋಡಿ, ಹೇಗಿದೆ ಅಂತ ನೋಡಿ. ನಿಮಗೆ ಭೂಮಿ ಮಣ್ಣೆಲ್ಲ ಕೆಂಪು ಕೆಂಪು ಕಾಣ್ಬೋದು ಸ್ನೇಹಿತರೆ. ಇನ್ನು ನಾವು ಇದರ ವ್ಯತ್ಯಾಸ ಏನು, ಹೀಗೆ ಮಾಡಿದರೆ ಇದರಿಂದ ಏನು ಲಾಭ, ಅಥವಾ ಇದರಿಂದ ಹೀಗೆ ಬೆ ಕಳೆ ಬೆಳೆಸಿದರೆ ಇದರಿಂದ ಏನು ನಷ್ಟ, ಅಥವಾ ಕಳೆ ಬೆಳೆಸಿ ಇದರಿಂದ ಏನು ಲಾಭ, ಅಥವಾ ಕಳೆ ಬೆಳೆಸದೆ ಹೀಗೆ ಕಳೆಯನ್ನು ತೆಗೆದು ಹಾಕಿದರೆ ನಮಗೇನು ನಷ್ಟ ಆಗ್ತದೆ ಮುಂತಾದ ಮಾತು ಮಾಹಿತಿಗಳನ್ನು ನಾನು ಅಚ್ಚುಕಟ್ಟಾಗಿ ಹೇಳ್ತೇನೆ ಸ್ನೇಹಿತರೆ. ಮೊದಲಿಗೆ ನಾವು ಈ ತೋಟಕ್ಕೆ ಹೋಗುವ. ಈ ತೋಟದ ಮಣ್ಣಿನ ಕೆಲವು ವಿಷಯಗಳನ್ನು ನಾನು ನಿಮಗೆ ಹೇಳ್ತೇನೆ, ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ಇವರು ಕ್ಲೀನಾಗಿ ಕಳೆಯನ್ನೆಲ್ಲ ತೆಗೆದಿದ್ದಾರೆ. ನೋಡಿ, ಮಣ್ಣೆಲ್ಲ ಸ್ಪಷ್ಟವಾಗಿ ನಿಮಗೆ ಕಾಣ್ತಾ ಇದೆ, ಕೆಂಪು ಮಣ್ಣು ಕಾಣ್ತಾ ಇದೆ. ನನ್ನ ಲೆಕ್ಕಾಚಾರದಲ್ಲಿ ಸ್ನೇಹಿತರೆ, ಸಹಜ ಕೃಷಿ ಪದ್ಧತಿಯಲ್ಲಿ ಹೀಗೆ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ನೋಡಿ ನಾವು ಇಲ್ಲಿ ಪರಿಶೀಲನೆ ಮಾಡುವ. ಇಲ್ಲಿ ನೋಡಿ, ಯಾವುದೇ ಒಂದು ಗೊಬ್ಬರದ ರೀತಿಯ ಮಣ್ಣು ನಿಮಗೆ ಕಾಣುವುದಿಲ್ಲ ಸ್ನೇಹಿತರೆ. ಹಾಗಲ್ಲದೆ ನಮಗೆ ಬರುವುದಿಲ್ಲ ನೋಡಿ, ಮಣ್ಣು ತೆಗಿಲಿಕ್ಕೆ ಬರುವುದಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ಅಷ್ಟು ಗಟ್ಟಿಯಾಗಿದೆ ಭೂಮಿ. ಅಷ್ಟೇ ಅಲ್ಲದೆ ಇಲ್ಲಿ ಯಾವ ಈ ಜೀವಿಗಳು ಕೂಡ ಇರುವ ಲಕ್ಷಣವಿರುವುದಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ಎರೆಹುಳ ಬದುಕಿರುವ ಸಾಧ್ಯತೆಯೇ ಇರುವುದಿಲ್ಲ. ನೇರವಾಗಿ ಬಿಸಿಲು ಬೀಳ್ತದೆ ನೋಡಿ ಸ್ನೇಹಿತರೆ ಭೂಮಿಗೆ. ಹೀಗೆ ಕಳೆ ತೆಗೆದು ಭೂಮಿಗೆ ಬಿಸಿಲು ಬಿದ್ದರೆ ನಮ್ಮ ಯಾವುದೇ ಜೀವಾಣುಗಳು ಕೂಡ ಬದುಕಿ ಉಳಿಯುವ ಸಾಧ್ಯತೆ ಇರುವುದಿಲ್ಲ ಸ್ನೇಹಿತರೆ. ಇದು ನಾವು ಮುಖ್ಯವಾಗಿ ಗಮನದಲ್ಲಿಡಬೇಕಾದಂತಹ ವಿಷಯ. ಇನ್ನು ಮಳೆ ಬರುವಾಗ ಸ್ನೇಹಿತರೆ, ಹೀಗೆ ಮಣ್ಣು ಕಾಣುವಾಗ ಈ ಮೇಲ್ಮಣ್ಣು ಕೊಚ್ಚಿಕೊಂಡು ಹೋಗ್ತದೆ, ನೀರಿನೊಂದಿಗೆ ಹೋಗ್ತದೆ. ಭೂಮಿಯ ಸವಕಳಿ ಅಂತ ಹೇಳಿದರೆ ಭೂಮಿ ಸವೆಯುತ್ತಾ ಹೋಗ್ತದೆ. ಹೀಗೆ ಮಾಡಿದರೆ ನಮ್ಮ ಭೂಮಿಯ ಮೇಲ್ಮಟ್ಟದಲ್ಲಿ ಮಾತ್ರ ಗೊಬ್ಬರದ ಅಂಶ ಇರುವುದು ಸ್ನೇಹಿತರೆ. ಪ್ರತಿಯೊಂದು ಗಿಡಗಳಿಗೆ ಬೇಕಾದ ಪೋಷಕಾಂಶಗಳೆಲ್ಲ ಭೂಮಿಯ ಮೇಲ್ಮಟ್ಟದಲ್ಲಿ ಇರ್ತದೆ. ಆದರೆ ಈ ಮಳೆಯ ರಭಸಕ್ಕೆ ಇದೆಲ್ಲ ಖಂಡಿತವಾಗಿ ಕೊಚ್ಚಿಕೊಂಡು ಹೋಗ್ತದೆ. ಇದಕ್ಕೆ ತಡೆಯುವಂತಹ ಯಾವುದೇ ವಿಷಯ ಇಲ್ಲ ಸ್ನೇಹಿತರೆ. ನೋಡಿ, ಅಷ್ಟೇ ಅಲ್ಲದೆ ನೋಡಿ, ಇಲ್ಲಿ ಬರುವಂತಹ ಕಳೆ ಕೇವಲ ಈ ಹುಲ್ಲಿನ ಜಾತಿದ್ದು ಮಾತ್ರ ಬರ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಇದರಲ್ಲಿಯೂ ಕಳೆ ಬರ್ತದೆ. ಯಾವುದು? ಈ ಹುಲ್ಲಿನ ಜಾತಿದ್ದು. ಇದು ಏಕದ ದಳ. ನಮ್ಮ ಅಡಿಕೆ ತೋಟಕ್ಕೆ ದ್ವಿದಳ ರೀತಿಯ ಕಳೆ ಇದ್ರೇ ತುಂಬ ಒಳ್ಳೆಯದು ಭೂಮಿಗೆ. ಇನ್ನೊಂದು ಏನಂತ ಹೇಳಿದರೆ ಸ್ನೇಹಿತರೆ, ಹೀಗೆ ಕಳೆ ತೆಗಿಲಿಕ್ಕೆ ಪದೇ ಪದೇ ಕಳೆ ತೆಗಿಲಿಕ್ಕೆ ನಮಗೆ ಜ ಕೆಲಸದವರ ಅಗತ್ಯ ಖಂಡಿತ ಇರ್ತದೆ. ಅದಕ್ಕೆ ಹಣ ಖರ್ಚು ಮಾಡಲೇಬೇಕಾಗ್ತದೆ. ನೋಡಿ, ಇವರೆಲ್ಲ ಕಳೆಯನ್ನು ತೆಗೆದು ನೋಡಿ ಅಡಿಕೆ ಗಿಡದ ಬುಡಗಳಿಗೆ ಹಾಕಿದ್ದಾರೆ, ಯಥೇಚ್ಛವಾಗಿ ಹಾಕಿದ್ದಾರೆ. ಇಲ್ಲಿ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ ನೋಡಿ ಸ್ನೇಹಿತರೆ, ಇಲ್ಲಿ ಇಲ್ಲಿರುವಂತಹ ಕಳೆಗಳನ್ನೆಲ್ಲ ತೆಗೆದು ಇಲ್ಲಿ ಹಾಕಿದ್ದಾರೆ ಬುಡಕ್ಕೆ, ಅಡಿಕೆ ಗಿಡದ ಬುಡಕ್ಕೆ ಹಾಕಿದ್ದಾರೆ. ಇಲ್ಲಿ ಇನ್ನು ಮಳೆಗಾಲದಲ್ಲಿ ಏನಾಗ್ತದೆ ನೋಡಿ, ಇದು ದಪ್ಪ ಎಷ್ಟು ದಪ್ಪ ಇದೆ ಅಂತ ಹೇಳಿದರೆ ಒಂದು ಎರಡು ಮೂರು ಅಡಿ ದಪ್ಪ ಇರ್ಬೋದು ಇಲ್ಲಿ ನೋಡಿ. ಇಲ್ಲಿ ಕೊಳೆಯುವಿಕೆ ಪ್ರಾರಂಭ ಆಗಿದೆ ನೋಡಿ ಸ್ನೇಹಿತರೆ, ಇಲ್ಲಿ ಕೊಳೆಯುವಿಕೆ ಪ್ರಾರಂಭ ಆಗಿದೆ, ಕೊಳೆಗ್ತಾ ಉಂಟು ಇಲ್ಲಿ.
ಇಲ್ಲಿ ಅಡಿಕೆ ಮರದ ಬುಡದಲ್ಲಿ ಬೇರು ಹುಟ್ಟುವಾಗ ಅದು ಎಳೆಯ ಬೇರುಗಳು, ಅದು ಕೂಡ ಇದರ ಉಷ್ಣಾಂಶಕ್ಕೆ ಮತ್ತು ಶಿಲೀಂಧ್ರಕ್ಕೆ, ಇದರಲ್ಲಿ ಕೋಟಿಗಟ್ಟಲೆ ಶಿಲೀಂಧ್ರ ಇದೆ. ಈಗ ನಮಗೆ ನೋಡುವಾಗಲೇ ಗೊತ್ತಾಗ್ತದೆ, ಕಣ್ಣಿಗೆ ಕಾಣದಿದ್ದರೂ ಇಲ್ಲಿಯ ಬಣ್ಣ ನೋಡಿ ಗೊತ್ತಾಗ್ತದೆ ಇದು ಕೊಳೆಯುತ್ತಾ ಉಂಟು. ಅಲ್ಲದೆ ಇಲ್ಲಿ ವಿಪರೀತ ಬಿಸಿ ಕೂಡ ಉಂಟು. ಹೀಗೆ ಬಿಸಿಯಾಗುವಾಗ ಏನಾಗ್ತದೆ ಅಂತ ಹೇಳಿದರೆ ಅಡಿಕೆ ಗಿಡದ ಬೇರುಗಳು ಸಾಯ್ತದೆ ಸ್ನೇಹಿತರೆ. ಹತ್ತು ಬೇರು ಹುಟ್ಟಿದರೆ ಅದರಲ್ಲಿ ಐದಾರಾದರೂ ಖಂಡಿತ ಸತ್ತೇ ಸಾಯ್ತದೆ. ಹೀಗೇನೋ ಆಗುವಾಗ ಅಡಿಕೆ ಮರದ ಬೆಳವಣಿಗೆಗೆ ಅದು ಖಂಡಿತವಾಗಿಯೂ ಬಾಧೆ ಆಗ್ತದೆ. ಅಡಿಕೆಯಲ್ಲಿ ಅಡಿಕೆ ಆಗುವುದಿಲ್ವ ಬಿಡುವುದಿಲ್ಲ ಅದು ಎರಡನೇ ಸಂಗತಿ ಸ್ನೇಹಿತರೆ. ಆದರೆ ನಮ್ಮ ಭೂಮಿಯನ್ನು ನಾವು ಹೀಗೆ ಹಾಳು ಮಾಡಿದರೆ, ಅದು ಕೂಡ ಹಣ ಕೊಟ್ಟು ಹಾಳು ಮಾಡೋದು. ಇದು ಕೆಲಸ ಮಾಡಿಸಿ, ಅದು ಮಾಡಿಸಿ, ಇದು ಮಾಡಿಸಿ. ನೋಡಿ, ಈ ಗಿಡದ ಬುಡಕ್ಕೆ ಅಷ್ಟು ಗೊಬ್ಬರ ಹಾಕಿದ್ದಾರೆ ನೋಡಿ. ಎಲ್ಲರೂ ಮಾಡೋದು ಹೀಗೇನೆ, ಇವ್ರದ್ದೇನೊಂದು ಸ್ಪೆಷಲ್ ಅಲ್ಲ, ಹೆಚ್ಚಿನವರೆಲ್ಲ ಮಾಡ್ತಾ ಇರೋದು ಇದೇ ರೀತಿ. ನನ್ನ ತೋಟಕ್ಕೆ ಬನ್ನಿ ಸ್ನೇಹಿತರೆ. ಇಲ್ಲಿ ನಾನು ಯಥೇಚ್ಛವಾಗಿ ಕಳೆ ಬೆಳೆಸಿದ್ದೇನೆ ನೋಡಿ ಸ್ನೇಹಿತರೆ. ಎಷ್ಟೊಂದು ಕಳೆ ಇದೆ, ಯಾವುದೇ ಕಾರಣಕ್ಕೂ ನನ್ನ ಭೂಮಿ ಕಾಣ್ತಾ ಇಲ್ಲ ಸ್ನೇಹಿತರೆ. ಇಲ್ಲಿ ಒಂದು ಎರಡು ಮೂರು ಅಡಿಗಿಂತ ದಪ್ಪ ಕಳೆ ಇದೆ. ಹೀಗಾಗಿ ನನಗೇನು ಲಾಭ ಇದೆ ಅಂತ ಹೇಳಿದರೆ ಸ್ನೇಹಿತರೆ, ಒಂದನೇದಾಗಿ ಕಳೆ ತೆಗಿಲಿಕ್ಕೆ ಕೂಲಿಯಾಳುಗಳು ಪದೇ ಪದೇ ಬೇಕಾಗೇ ಇಲ್ಲ. ಕಳೆಗಳು ವಿಪರೀತ ಬೆಳೆದಾಗ ಮಾತ್ರ ನಾನು ನಾವು ಸ್ವಂತವಾಗಿ ಬ್ರಷ್ ಕಟರ್ನಿಂದ ಸ್ವಲ್ಪ ಮೇಲ್ಮಟ್ಟದಿಂದ ಕಳೆ ತೆಗೆಯುವುದು. ಆದರೆ ನಾವು ಇದೇ ಜಾಗವನ್ನು ಸ್ವಲ್ಪ ಹೀಗೆ ನೋಡೋಣ, ನಮ್ಮ ತೋಟದ ಮಣ್ಣು ಹೇಗಿದೆ ಅಂತ ನೋಡೋಣ ಸ್ನೇಹಿತರೆ. ನೋಡಿ, ಕಳೆಯನ್ನು ಸರಿಸಿದಾಗ ಎಷ್ಟೊಂದು ರೀತಿಯ ಗೊಬ್ಬರದ ಹಾಗಿದೆ ಅಂತ ನೋಡಿ ಸ್ನೇಹಿತರೆ. ನೋಡಿ ನೋಡಿ ಎಷ್ಟು ದಪ್ಪದಲ್ಲಿ ಗೊಬ್ಬರ ಇದೆ. ನನ್ನ ಕೈ ಇನ್ನೂ ಹೋಗ್ತಾ ಇದೆ ಒಳಗೊಳಗೆ ನೋಡಿ. ಅದೇ ಮಣ್ಣು ಕೆಂಪಾಗಿದ್ದಂತಹ ಅಲ್ಲ ಆ ತೋಟದ ಮಣ್ಣು ಹೇಗಿದೆ ಇಲ್ಲಿ ನೋಡಿ ಸ್ನೇಹಿತರೆ. ನನ್ನ ಮಣ್ಣು ಕಪ್ಪು ಕಪ್ಪಾಗಿದೆ ನೋಡಿ. ಎಷ್ಟು ಮಣ್ಣು ಬೇಕಾದರೂ ಕೈಯಿಂದ ಬರ್ತದೆ ಸ್ನೇಹಿತರೆ. ನೋಡಿ, ಅಲ್ಲಿರುವ ಮಣ್ಣನ್ನು ಗಮನಿಸಿ, ಇಲ್ಲಿರುವ ಮಣ್ಣನ್ನು ಗಮನಿಸಿ ಸ್ನೇಹಿತರೆ. ಇದು ಕೇವಲ ಕಳೆಯನ್ನು ಬೆಳೆಸಿ ಮಾತ್ರ ಈ ರೀತಿಯಾದ್ದು, ಮತ್ತು ಏನೂ ಇದಕ್ಕಿಲ್ಲ. ಇದಕ್ಕೆ ನಾನು ಕೆಲಸ ಮಾಡಿಸ್ತಿಲ್ಲ, ಏನು ಮಾಡಿಸ್ತಿಲ್ಲ. ಆದರೆ ಅಲ್ಲಿಯ ಮಣ್ಣು ನೋಡಿ ಕೆಂಪು ಕೆಂಪು ಕಾಣ್ತದೆ. ಯಾಕಂತ ಹೇಳಿದರೆ ಅದು ಬರಡಾಗಿದೆ, ಅದರಲ್ಲಿ ಏನೂ ಅಂಶ ಇಲ್ಲ. ಇದನ್ನು ನೋಡಿ ಯಾರಾದರೂ ಬರಡ ಅಂತ ಹೇಳ್ತಾರೆ ನೋಡಿ ಸ್ನೇಹಿತರೆ. ಇದಕ್ಕೆ ಏನು ಮಾಡಿದ್ದೇನೆ ಅಂತ ಹೇಳಿದರೆ ನಾನು ಏನೂ ಮಾಡಲಿಲ್ಲ, ಅದೇ ಮಾಡಬೇಕಾದ್ದು. ನಾವು ತೋಟದಲ್ಲಿ ಏನೂ ಮಾಡದಿದ್ದರೆ ನಮ್ಮ ತೋಟದಲ್ಲಿ ಎಲ್ಲವೂ ಆಗ್ತದೆ ಸ್ನೇಹಿತರೆ. ಕಳೆ ಬೆಳೆಸಿ ಕಳೆ ಇನ್ನು ಏನು ಮಾಡ್ತಾನೆ ತೋಟ ಎಲ್ಲ ಅದು ಹೇಗೆ ಒಳ್ಳೆಯದಾಗುವುದು ಅಂತ ನೀವೇ ಗಮನಿಸಿದ್ದೀರ ಅಂತ ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ನಾನು ಇಷ್ಟು ಸ್ಪಷ್ಟವಾಗಿ ತೋರಿಸ್ತಾ ಇದ್ದೇನೆ ನೋಡಿ. ಇನ್ನೊಂದು ಅಡಿಕೆ ಗಿಡದ ಬುಡ ನೋಡಿ ಸ್ನೇಹಿತರೆ, ಇಲ್ಲಿ ಕಳೆಯಿಂದ ಮುಚ್ಚಿ ಹೋಗಿದೆ. ಆದರೆ ಇಲ್ಲಿ ಯಾವುದೇ ಉಷ್ಣಾಂಶ ಏರಿ ಏರಿಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಸ್ನೇಹಿತರೆ, ಇದೆಲ್ಲ ಜೀವಂತ ಗಿಡಗಳು, ಇಲ್ಲಿ ಕೊಳೆಯುವಿಕೆ ಇಲ್ಲ. ಇಲ್ಲಿ ಇದು ಸತ್ತ ಎಲೆಗಳನ್ನು ತಿನ್ನಲಿಕ್ಕೆ ಎರೆಹುಳ ಬಂದಿರ್ತದೆ. ಹಾಗಾಗಿ ಸತ್ತ ಎಲೆಗಳು ಕೂಡ ಇಲ್ಲಿ ಉಳಿಯುವುದಿಲ್ಲ. ಈಗ ಅಡಿಕೆ ಗಿಡದ ಬುಡ ತೋರಿಸ್ತೇನೆ. ಅಲ್ಲಿ ಜಾಸ್ತಿ ಕಳೆ ಇದ್ದ ಕಾರಣ ಸರಿಯಾಗಿ ಗಮನಿಸಲಿಕ್ಕೆ ಆಗಲಿಲ್ಲ. ನೋಡಿ ಇಲ್ಲಿ ನೋಡಿ, ಇಲ್ಲಿ ಅಡಿಕೆ ಗಿಡದ ಬುಡ ಎಷ್ಟು ಸ್ವಚ್ಛವಾಗಿದೆ ನೋಡಿ.
ಇಲ್ಲಿ ಯಾವುದೇ ಕೊಳೆಯುವಿಕೆ ಬ ಆಗುವುದಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ಅಡಿಕೆ ಮರದ ಗಿಡದ ಬುಡಕ್ಕೆ ಏನೂ ಹಾಕುವುದಿಲ್ಲ. ಇಲ್ಲಿ ಬಂದ ಜೀವಂತ ಕಳೆಗಳಿರ್ತದೆ ಹೊರತುಪಡಿಸಿ ಇಲ್ಲಿ ಕೊಳೆಯುವಿಕೆ ಇಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಸ್ವಚ್ಛ ಮಣ್ಣಿನಲ್ಲಿ ಎಷ್ಟು ಬೇರು ಹುಟ್ಟಿತೋ ಅಷ್ಟು ಕೂಡ ಬದುಕಿರ್ತದೆ, ಮತ್ತು ನಮ್ಮ ಗಿಡ ಕೂಡ ಒಳ್ಳೆಯ ಆರೋಗ್ಯಯುತವಾಗಿ ಬೆಳೀತದೆ ಸ್ನೇಹಿತರೆ. ನಾವು ಇಲ್ಲಿರುವಂತಹ ಕಳೆಗಳನ್ನೆಲ್ಲ ಕೊಚ್ಚಿ ಇದರ ಬುಡಕ್ಕೆ ಹಾಕಿದರೆ, ಅಲ್ಲಿ ನನ್ನ ಸ್ನೇಹಿತರು ಮಾಡಿದ ಹಾಗೆ ಅದು ಕೊಳೆತಾಗ ನಮ್ಮ ಅಡಿಕೆ ಮರದ ಗಿಡದ ಬೇರುಗಳು ಕೂಡ ಕೊಳೆಯುತ್ತದೆ, ಮತ್ತು ನಮಗೆ ಹಣ ಖರ್ಚಾಗ್ತದೆ, ಮತ್ತು ಭೂಮಿಯ ಮೇಲ್ಮಣ್ಣು ನಾಶವಾಗ್ತದೆ, ಮತ್ತು ಮಣ್ಣಿನಲ್ಲಿ ಗೊಬ್ಬರದ ಅಂಶ ಇರುವುದಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಾಗ್ತದೆ ಸ್ನೇಹಿತರೆ ನಾವು ಕಳೆಯನ್ನು ತೆಗೆದ್ರೆ, ಪದೇ ಪದೇ ತೆಗೆದ್ರೆ. ಆದರೆ ಹೆಚ್ಚಿನ ಎಲ್ಲ ರೈತರಿಗೆ ಯಾರಿಗೂ ಇದು ಈ ಮಾಹಿತಿ ಅರ್ಥನೂ ಆಗುವುದಿಲ್ಲ, ಮತ್ತು ಕೆಲವರಿಗೂ ಗೊತ್ತೂ ಇಲ್ಲ. ಹಾಗಾಗಿ ನನ್ನ ಮಾಹಿತಿಯನ್ನು ನಿಮಗೆ ಹೇಳ್ತಾ ಇದ್ದೇನೆ, ನನಗೆ ಗೊತ್ತಿರುವಂತೆ ಹೇಳ್ತಾ ಇದ್ದೇನೆ. ಇದೇ ಇದೇ ರೀತಿ ಸಹಜ ಕೃಷಿ ಪದ್ಧತಿಯಲ್ಲಿ ಕೃಷಿ ಮಾಡಿ ಯಶಸ್ವಿಯಾದ ತುಂಬ ರೈತರಿದ್ದಾರೆ ಸ್ನೇಹಿತರೆ. ಅವರಿಂದ ನಾನು ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ಕಲ್ ಕಲಿತುಕೊಂಡು ನಾನು ಅಳವಡಿಸಿ ನನಗೂ ಕೂಡ ಇಲ್ಲಿ ಯಶಸ್ವಿಯಾಗಿದ್ದೇನೆ ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಉಂಟು ಸ್ನೇಹಿತರೆ. ಈ ರೀತಿ ಮಾಡಿ ಅಂತ ಹೇಳಲಿಕ್ಕಿಲ್ಲ, ಇದೊಂದು ಮಾಹಿತಿ ಅಂತ ತಿಳ್ಕೊಂಡು ನಮ್ಮ ನಿಮ್ಮ ತೋಟದಲ್ಲಿ ಕೂಡ ಹೀಗೆ ಅಳವಡಿಸಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಯಾವುದೇ ರಾಸಾಯನಿಕ ಗೊಬ್ಬರ ಹಾಕದೆ, ಏನೂ ಖರ್ಚು ಮಾಡದೆ ನಾನು ಬೆಳೆಸಿದ ಅಡಿಕೆ ತೋಟದಲ್ಲಿ ಅಡಿಕೆ ಹೇಗಿದೆ ಅಂತ ನೋಡಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆಯೇ ಏನಾದರೂ ಸಂಶಯ ಇದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪೂರ್ತಿ ವಿಡಿಯೋವನ್ನು ನೋಡಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?